ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ನಾನು ನಿಮಗೆ ಹೇಳ್ತೀನಿ, ನನ್ನ ವಾಯ್ಸ್ ಅಕಸ್ಮಾತ್ ಅಪ್ ಡೌನ್ ಮೇಲೆ ಕೆಳಗೂ ಆಯ್ತು ಅಂದ್ರೆ ದಯವಿಟ್ಟು ಕ್ಷಮಿಸಿ. ಯಾಕಂದ್ರೆ ಕಸ್ಟಮರ್ಸ್ ಬೇಜಾನ್ ಕಸ್ಟಮರ್ಸ್ ಬಂದಿದ್ದಾರೆ, ಕಂಟಿನ್ಯೂ ನಮ್ಮ ಹತ್ರ ಕಸ್ಟಮರ್ಸ್ ಇದ್ದೇ ಇರುತ್ತೆ. ನಿಮ್ಮೆಲ್ಲರದ್ದು ಆಶೀರ್ವಾದ, ನಮ್ಮ ಹತ್ರ ಕಸ್ಟಮರ್ಸ್ ಬಹಳ ಚೆನ್ನಾಗಿದ್ದಾರೆ. ಯಾಕಂದ್ರೆ ನಾವು ಕೂಡ ಅದೇ ಟೈಪ್ ಸರ್ವಿಸ್ ಕೂಡ ನಿಮಗೆ ಕೊಡ್ತಾ ಇದೀವಿ. ಸೊ ಇವತ್ತೇನಪ್ಪಾ ಅಂದ್ರೆ ಸಿಲ್ಕ್ ಸ್ಯಾರೀಸ್ ಕೌಂಟರ್. ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, ಅಜ್ಮೇರಾ ಫ್ಯಾಷನ್ Surat ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನ್ ಅಲ್ಲಿ. ಸೊ ಇದ್ರಲ್ಲಿ ನಮ್ಮ ಹತ್ರ pure silk sarees, Dola silk sarees, Kanjeevaram silk sarees ಪ್ರತಿಯೊಂದು ವೆರೈಟೀಸ್ ಸಿಗುತ್ತೆ. ಪೇಪರ್ ಸಿಲ್ಕ್ ಸ್ಯಾರೀಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನಮ್ಮ ಹತ್ರ ವೆರೈಟಿ ಸ್ಟಾರ್ಟ್ ಆಗೋದು ಮಾತ್ರ 600 ರೂಪಾಯಿ, 600 700 ರೂಪಾಯಿದಿಂದ ನಮ್ಮ ಹತ್ರ ರೇಂಜ್ ಸ್ಟಾರ್ಟ್ ಆಗುತ್ತೆ. ವೆರೈಟೀಸ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಾನು ವೆರೈಟೀಸ್ ಪ್ರತಿಯೊಂದು ವೆರೈಟೀಸ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಜಕಾರ್ಡ್ ಸ್ಯಾರಿ ಕೂಡ ಸಿಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಇವೆಲ್ಲ ಸಿಲ್ಕ್ ಸ್ಯಾರೀಸ್ ಬೇಸಲ್ಲೇ ಬರುತ್ತೆ. ಸಿಲ್ಕ್ ಸ್ಯಾರೀಸ್ ಬೇಸಲ್ಲಿ ನಿಮಗೆ ಜಕಾರ್ಡ್ ಕೂಡ ಸಿಗುತ್ತೆ. ಸೊ ನೋಡಿ ವೆರೈಟೀಸ್ ಎಷ್ಟು ಬೇಜಾನ್ ವೆರೈಟೀಸ್ ಇದೆ ನಮ್ಮ ಹತ್ರ. ಇಲ್ಲಿ ನಿಮಗೆ ನಾರ್ಮಲ್ ಕ್ಯಾಟ್ಲಾಗ್ ಸ್ಯಾರೀಸ್ ಕೂಡ ಬೇಕು ಅಂದ್ರು ಅದು ಸಿಗುತ್ತೆ. ಬಾಕ್ಸ್ ಸ್ಯಾರೀಸ್ ಈ ಟೈಪ್ ನಿಮಗೆ ಫ್ಯಾನ್ಸಿ ಸ್ವಲ್ಪ ಬಾಕ್ಸ್ ಸ್ಯಾರೀಸ್ ಬೇಕು ಅಂದ್ರೆ ಬಾಕ್ಸ್ ಸ್ಯಾರೀಸ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಸೊ ನಮ್ಮ ಹತ್ರ ವೆರೈಟೀಸ್ ಅಲ್ಲಿ ಏನಪ್ಪಾ ಅಂದ್ರೆ 600ರಿಂದ 700 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ವೆರೈಟೀಸು. ನೀವು ವೆರೈಟೀಸ್ ಕೇಳೋದು, ನೀವು ಎಷ್ಟು ಕೇಳ್ತಿರೋ ಅಷ್ಟು ಸಿಗುತ್ತೆ. ಸೊ ನಮ್ಮ ಹತ್ರ ವೆರೈಟೀಸ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ನಿಮಗೆ ಮೇನ್ ಏನಪ್ಪಾ ಅಂದ್ರೆ ವೀಕ್ಷಕರೇ, ನಾನು ಹೇಳೋದು ಮತ್ತೊಂದ್ಸಲ ಹೇಳೋದು ಕೇಳಿ, ನೀವು ನಮಗೆ ಫೋನ್ ಮಾಡ್ಬೋದು, ವಿಡಿಯೋ ಕಾಲ್ ಕೂಡ ಮಾಡ್ಬೋದು, ಪ್ಲಸ್ ನಮ್ಮ ಹತ್ರ PDF ಕೂಡ ತೋರಿಸ್ಕೋಬೋದು. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಇವತ್ತು ರಶ್ ಜಾಸ್ತಿ ಇದೆ, ಯಾಕಂದ್ರೆ ಡೈಲಿ ಇಷ್ಟ ಇದ್ದೇ ಇರುತ್ತೆ ನಮ್ಮ ಹತ್ರ. ಇವತ್ತು ಸ್ವಲ್ಪ ಏನಪ್ಪಾ ಅಂದ್ರೆ ಸ್ವಲ್ಪ ಬಹಳ ಚೆನ್ನಾಗಿ ವೆರೈಟೀಸ್ ನಮ್ಮ ಹತ್ರ ಬಂದಿದೆ. ಪ್ರತಿ ಒಂದು ವಾರ 10 ದಿವಸದಲ್ಲಿ ನಮ್ಮ ಹತ್ರ ವೆರೈಟೀಸ್ ಚೇಂಜ್ ಆಗುತ್ತೆ. ನೀವು ಇಲ್ಲಿ ಕೂಡ ನೋಡ್ಬೋದು. ವೆರೈಟೀಸ್ ಅಲ್ಲಿ ನಮಗೆ ನಿಮ್ಮ ಹತ್ರ ಕ್ಯಾಟ್ಲಾಗ್ ಸ್ಯಾರೀಸ್ ಬೇಕಂದ್ರೆ ನಮ್ಮ ಹತ್ರ ಈ ಟೈಪ್ ಕ್ಯಾಟ್ಲಾಗ್ ಸ್ಯಾರೀಸ್ ಪೂರಾ ಬಾಕ್ಸ್ ಅಲ್ಲಿ, ಪೂರಾ ಪೌಚ್ ಬಾಕ್ಸ್ ಅಲ್ಲಿ ಕೂಡ ಸಿಗುತ್ತೆ. ಇಲ್ಲಿ ನೋಡಿ ವೆರೈಟೀಸ್, ಹೌದಾ? ವೆರೈಟೀಸ್ ಅಲ್ಲಿ ನಮಗೆ ನಮ್ಮ ಹತ್ರ ಏನು ಕಮ್ಮಿ ಇಲ್ಲ. ಏನಪ್ಪಾ ಅಂದ್ರೆ ನಿಮಗೆ ಸ್ಕ್ರೀನ್ ಅಲ್ಲಿ ನಂಬರ್ ಸಿಗ್ತಾ ಇದೆ ಅಲ್ಲ, ಆ ನಂಬರ್ ಅಲ್ಲಿ ನೀವು ಕಾಲ್ ಮಾಡಿ ವಿಡಿಯೋ ಕಾಲ್ ಕೂಡ ಮಾಡ್ಬೋದು, ನಮ್ಮ ಹತ್ರ PDF ಕೂಡ ತೋರಿಸ್ಕೋಬಹುದು. ಬಟ್ ನಾನು ಪ್ರತಿ ಒಂದು ವಿಡಿಯೋದಲ್ಲಿ ನಾನು ಸ್ಪೆಷಲಿ ಹೇಳ್ತೀನಿ, ಒಂದ್ಸಲ ಬಂದು ವಿಸಿಟ್ ಮಾಡಿ, ಅವಾಗೆ ನಿಮಗೆ ಗೊತ್ತಾಗ್ಬೋದು. ಯಾಕಂದ್ರೆ ಅಕ್ಕಪಕ್ಕ ಆಟೋದವ್ರಾಯ್ತು, ಇಲ್ಲೆಲ್ಲ ಏನಂದ್ರೆ ಎಲ್ಲರೂ ಕಮಿಷನ್ನಿಗೋಸ್ಕರ ನೋಡ್ತಾ ಇರ್ತಾರೆ. ಸೊ ಅವ್ರ ಮಾತು ಕೇಳಬೇಡಿ, ಒಂದ್ಸಲ ನೀವು ಬನ್ನಿ, ನೀವು ಬಂದ್ಮೇಲೆ ನೀವು ನೋಡಿ, ನಿಮ್ಗೆ ಇಷ್ಟ ಆಯ್ತು ಓಕೆ, ನಿಮ್ಗೆ ಇಷ್ಟ ಆಗ್ಲಿಲ್ಲ ಪರವಾಗಿಲ್ಲ. ಬಟ್ ನೀವು ನೋಡೋದ್ಗಿಂತಲೂ ಮುಂಚೆನೆ ಏನು ಡಿಸೈಡ್ ಮಾಡಕ್ ಹೋಗ್ಬೇಡಿ. ಅದೊಂದು ನನ್ನ ಸ್ಪೆಷಲಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ವೆರೈಟೀಸ್ ಅಲ್ಲಿ ಮತ್ತೆ ತೋರಿಸ್ತೀನಿ ನಾನು. ನಮ್ಮ ಹತ್ರ ಈ ಟೈಪ್ ಬಾರ್ಡರ್ ಸ್ಯಾರೀಸ್ ವೆರೈಟೀಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಸೊ ಇವೆಲ್ಲ ಸಿಲ್ಕ್ ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಸಿಲ್ಕ್ ವೆರೈಟೀಸ್ ಅಲ್ಲಿ ಮತ್ತೊಂದ್ಸಲ ಹೇಳ್ತೀನಿ ಕೇಳಿ, 600ರಿಂದ 700 ರೂಪಾಯಿ, 700 ರೂಪಾಯಿದಿಂದ ನಮ್ಮ ಹತ್ರ ವೆರೈಟೀಸ್ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟು ಬೇಕೋ ಅಷ್ಟು ವೆರೈಟೀಸ್ ನಮ್ಮ ಹತ್ರ ಎನಿ ಟೈಮ್ ಸಿಗುತ್ತೆ. ನಮಸ್ಕಾರ.